ಒಂದು ಉತ್ತಮವಾದಂತಹ ಜಮೀನು ಮಾರಾಟಕ್ಕೆ ಬಂದೈತೆ. ತುಮಕೂರು ಸುತ್ತಮುತ್ತ ಯಾರು ನೋಡ್ತಾ ಇದ್ದೀರೋ ಅವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ಹಾಗೆ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ತುಂಬ ವೀಡಿಯೋಗಳು ಲ್ಯಾಂಡಿಗೆ ಸಂಬಂಧಪಟ್ಟಿರೋ ಪ್ರಾಪರ್ಟಿಗೆ ನಿಮಗೆ ತಲುಪ್ತಾ ಇರುತ್ತೆ. ಯಾವುದೇ ಲ್ಯಾಂಡ್ ಸೇಲ್ ಆ್ಯಂಡ್ ಬೈ ಮಾಡಬೇಕು ಅಂತಂದರೆ MS ಪ್ರಾಪರ್ಟಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ನೋಡ್ಕೊಂಡು ಬರೋಣ. ಇದು 36 ಕುಂಟೆ ಜಾಗ. ತುಮಕೂರಿಂದನ ಕೇವಲ 11 ಕಿಲೋಮೀಟ್ರ್ ಇರುವಂತಹ ಭೂಮಿ ಇದು. ಇದು ಲೇಕ್ ಅಟ್ಯಾಚ್ ಇರೋದು. ಸಂಪೂರ್ಣವಾಗಿ ಯಾವುದೇ ನೀರಿನ ಕೊರತೆ ಬರಲ್ಲ. ನೋಡಿ, ಪ್ಲೈನಾಗಿರುವಂಥದ್ದು. ರೋಡಿಗಿಂತ ಸ್ವಲ್ಪ ಡೌನ್ ಇದೆ. ನಿಮಗೆ ಅವಶ್ಯಕತೆ ಇತ್ತು ಅಂದರೆ ಮಣ್ಣು ತುಂಬಿಸ್ಕೊಬೇಕು. ಹಾಗೆ ಇದೇನು ರೋಡ್ ಕಾಣ್ತಾ ಇದೆಯೋ ಇದೇ ರೋಡ್ಗೆ ಅಟ್ಯಾಚ್ ಇರುವಂಥದ್ದು. ಇದು ಟಾರ್ ರೋಡಿಂದನ 100ರಿಂದ 150 ಮೀಟ್ರು ದೂರ ಆಗುತ್ತೆ. ಇದು ಆ್ಯಸ್ it is ಏನು ವಿಡಿಯೋದಲ್ಲಿ ಕಾಣ್ತಿದೆಯೋ ಇದೇ ಥರ ರೋಡ್ ಇರುವಂಥದ್ದು. 150 ಮೀಟ್ರು. ಇದು ವಿಲೇಜಿಗೆ ಬಂದ್ಬಿಟ್ಟು 150 ಮೀಟ್ರ್ ಆಗುತ್ತೆ. ಇದು ಬೆಂಗಳೂರಿಗೆ ಕೇವಲ 81 ಕಿಲೋಮೀಟರ್ ಆಗುತ್ತೆ. ಇದು ಬೆಂಗಳೂರಿಂದ ಸಂಪೂರ್ಣವಾಗಿ 76 ಕಿಲೋಮೀಟರು ಹೈವೇನೇ ಸಿಗುತ್ತೆ ನಿಮಗೆ. ಯಾವುದೇ ಹಳ್ಳಿಯಲ್ಲಿ ಹೋಗೋ ಅವಶ್ಯಕತೆ ಇರೋಲ್ಲ, ಹಳ್ಳಿ ಒಳಗಡೆ ಎಲ್ಲನ. ನೋಡಿ, ಇದು ನೀರಾವರಿಗೆ ಯಾವುದೇ ಕೊರತೆ ಇರೋದಿಲ್ಲ, ಯಾಕಂದರೆ ತುಂಬ ನೀರಿರುತ್ತೆ ಲೇಕ್ ಅಟ್ಯಾಚ್ ಇರೋದ್ರಿಂದ. ಅಲ್ಲಿ ಏನು ಕಾಣ್ತಾ ಇದೆಯೋ ಅಲ್ಲೇ ರೈಲು ಜಂಕ್ಷನ್ ಮುಂದ್ಗಡೆ ಆಗ್ತಾಯಿದೆ. ಹೊಸ್ದಾಗಿ ಹೊಸ್ದಾಗಿ ಆಗ್ತಾ ಇರೋವಂಥದ್ದು ತುಮಕೂರು ಟು ದಾವಣಗೆರೆ ಹಳಿಯದು. ಒಂದು ತುಂಬ ಉತ್ತಮವಾದಂತಹ ವ್ಯೂ ಇರುವಂತಹ ಜಮೀನಿದು. ಇದು ತುಮಕೂರು ಟು ಶಿರಾ ಹೈವೇ NH 4 ಊರ್ಕೆರೆಯಿಂದನ 3ರಿಂದ 3.5 ಕಿಲೋಮೀಟ್ರ್ ಆಗುತ್ತೆ. ಇದ್ರ ಬೆಲೆ ಬಂದು ಪರ್ ಗುಂಟ 2 ಲಕ್ಷ ರೂಪಾಯಿ ಹೇಳ್ತಾರೆ. ಇದು ಫೈನಲ್ ಅಂತಾರೆ. ಕೂತ್ಕೊಂಡಾಗ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ನಮಗೆ ಸಂಪರ್ಕ ಮಾಡ್ಕೊಂಡು ಬನ್ನಿ. ನಿಮಗೆ ಇದಲ್ಲ ಅಂದರೆ ಇನ್ನೊಂದು ನಿಮಗೆ ರಿಕ್ವೈರ್ಮೆಂಟಿಗೆ ತಕ್ಕ ಹಾಗೆ ತೋರಿಸ್ತೀವಿ. Thank you so much.